ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ದೇವ ನಾರಾಯಣತ್ವಾ ಸರ್ವದೋಷರ್ಜಿತಂ ಪರಿಪೂರ್ಣಂ ಗುರುಂಶ್ಚಾನ್ ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ. ಸಮಸ್ತಗುಣಸಂಪೂರ್ಣಂ ಸರ್ವದೋಷವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾತ್ಪರ್ಯಮುಚ್ಯತೆ. ಕೃಷ್ಣ ತನ್ನ ವಿಶಿಷ್ಟವಾದ ವಿಭೂತಿಗಳ ಪರಿಚಯವನ್ನ ಮಾಡಿಕೊಡುವ ಈ ಮಾತುಗಳನ್ನೆಲ್ಲ ಹೇಳ್ತಾ ಇದ್ದ ಅನ್ನೋದನ್ನು ನಾವು ನೋಡಿದ್ದೇವೆ. ಹಾಗಾಗಿ ಪೂರ್ವಪೀಠಿಕೆಯಾಗಿ ಭಗವಂತನ ಕೆಲವು ಆರಂಭದ ಮಾತುಗಳಿದ್ದಿದ್ದು, ಅಹಂ ಸರ್ವಸ್ಯ ಪ್ರಭವ ಮತ್ತ ಸರ್ವಂ ಪ್ರವರ್ತತೆ ಅಂತ. ಮತ್ತೆ ಅರ್ಜುನ ಪ್ರಶ್ನೆ ಕೇಳಿದ, ನೀನು ಪರಬ್ರಹ್ಮನಿದ್ದಿ, ಎಲ್ಲದಕ್ಕಿಂತ ಮಿಗಿಲಾದ ದಾರಿಯೂ ಹೌದು, ಗುರಿಯೂ ಹೌದು, ನಿನ್ನನ್ನು ನೀನು ತಿಳಿದಿದ್ದಿ, ನಿನ್ನನ್ನ ಏನು ಅಂತನ್ನೋ ವಿಷಯದಲ್ಲಿ ಪುರುಷನಾಗಿ, ಶಾಶ್ವತನಾಗಿ, ದಿವ್ಯನಾಗಿ, ಆದಿದೇವನಾಗಿ, ಅಜನಾಗಿ, ವಿಭುವಾಗಿ ಋಷಿಗಳೆಲ್ಲರೂ ಕೂಡ ಹಾಡಿ ಹೊಗಳಿದ್ದಾರೆ. ಅಸಿತ ದೇವಲರು ಹೇಳಿದ್ದಾರೆ, ವ್ಯಾಸರು ಸ್ವಯಂ ತಾವೇ ಇದನ್ ಇದನ್ನೆಲ್ಲ ಬಿಡಿಸಿ ಹೇಳಿದ್ದಾರೆ. ಇದೆಲ್ಲವನ್ನು ನಾನು ಒಪ್ಪಿಕೊಳ್ತೇನೆ. ನೀನೇನ್ ನನಗೆ ಈಗ ವರೆದಿದ್ದಿ, ಹೇಳಿದ್ದಿ, ಅದೆಲ್ಲವನ್ನು ಮನಃಪೂರ್ವಕವಾಗಿ ನಾನು ಒಪ್ಪಿಕೊಳ್ತೇನೆ. ನಿನ್ನನ್ನೇ ನೀನು ಚೆನ್ನಾಗಿ ತಿಳಿದಿದ್ದಿ ಅನ್ನೋದನ್ನು ಕೂಡ ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಸ್ವಯಮೇವ ಆತ್ಮನ ಆತ್ಮಾನಂ ವೇತ್ತತ್ವಂ ಪುರುಷೋತ್ತಮ ಭೂತಭಾವನ ಭೂತೇಶ ದೇವ ದೇವ ಜಗತ್ಪತೆ. ನಿನ್ನನ್ನೇ ನೀನು ಚೆನ್ನಾಗಿ ತಿಳಿದಿದ್ದಿ, ನಿನ್ನನ್ನ ನೀನು ತಿಳಿದಂತೆ ಇನ್ಯಾರೂ ಕೂಡ ಸ್ಪಷ್ಟವಾಗಿ ತಿಳಿಯುವುದಕ್ಕೆ ಅಸಾಧ್ಯ.
ಸ್ವಯಂ ಇಡೀ ಜಗತ್ತಿನ ಪ್ರತಿಯೊಂದರ ಆಗುಹೋಗುಗಳಿಗೆ ಕಾರಣನಾದವನು ನೀನು. ಎಲ್ಲರ ಅಂತರ್ಯಾಮಿಯಾಗಿ ಪರಮಪುರುಷನಾಗಿ ಭೂತಗಳ ಹುಟ್ಟು ಸಾವು ಇರವುಗಳನ್ನ ಒಡೆತನದಿಂದ ನೋಡಿಕೊಂಡು ಎಲ್ಲ ದೇವತೆಗಳಿಗೂ ದೇವತ್ವವನ್ನು ಬೆಳಗಿ ಜಗತ್ತಿಗೆ ಪಾಲಕ ಶಕ್ತಿಯಾಗಿ ಇಡೀ ಜಗತ್ತನ್ನು ಕೊನೆಗೆ ತನ್ನೊಳಗೆ ಸೇರಿಸಿಕೊಳ್ಳುವವನಾಗಿ ನೀನೇ ರಕ್ಷಣೆ ಮಾಡುವಂಥವನು. ಸರಿ, ಆಚಾರ್ಯರು ಈ ಇಷ್ಟು ಪದ್ಯಗಳ ಪೂರ್ವ ಪೂರ್ವದ ಶ್ಲೋಕಗಳ ವ್ಯಾಖ್ಯಾನವನ್ನು ಮಾಡಿದ್ದು ಹೀಗೆ. ಅತ ಕಸ್ಮಾದುಚ್ಯತೆ ಪರಂ ಬ್ರಹ್ಮ. ಬ್ರಹ್ಮ ಅಂದ್ರೆ ಪರಿಪೂರ್ಣ ಅಂತ ಅರ್ಥ. ಯಾಕೆ ಅವನನ್ನ ಪರಂಬ್ರಹ್ಮ ಅಂತ ಕರೀತಾರೆ? ಬೃಹತಿ ಬ್ರಹ್ಮಯತಿ ಚ, ತುಂಬಿದ್ದಾನೆ ಮತ್ತು ಎಲ್ಲವನ್ನು ತುಂಬಿಸುತ್ತಾನೆ. ಪೂರ್ಣ ಪೂರೈತ ಅನ್ನುವ ಶಬ್ದದ ಅರ್ಥವನ್ನು ನಾವು ಇಲ್ಲಿ ತಗೊಳ್ಬೋದು. ಬ್ರಹ್ಮ ಅಂದ್ರೆ ತುಂಬಿದವನು ಮತ್ತು ತುಂಬಿಸುವವನು. ತುಂಬಿಸುವುದು ಅಂದ್ರೆ ಏನು? ಹೌದು, ಈ ಜಗತ್ತಿನ ಪ್ರಳಯ ನಡೆದು ಮತ್ತೆ ಮುಂದೆ ಮೊದಲಿನಂತೆ ಜಗತ್ತು ಮೈ ತುಂಬಿ ನಿಲ್ಬೇಕು ಅಂದ್ರೆ ನೀನೇ ಮತ್ತೆ ಅದನ್ನು ಹೊರಗೆ ತರಬೇಕು. ನಿನ್ನೊಳಗೆ ತರುವವನು ನೀನೇ, ಮತ್ತೆ ನೀನೇ ಹೊರತಂದು ಇರಿಸುವವನು ಕೂಡ. ಈ ಹಂತದಲ್ಲಿ ಭಗವಂತನ ಚಿಂತನೆಯನ್ನು ಮಾಡಿದವನು ನಿಜವಾಗಿಯೂ ಅವನನ್ನ ಬ್ರಹ್ಮ ಅಂತ ಅನುಸಂಧಾನ ಮಾಡಿದ ಹಾಗೆ. ಬೃಹ ಬ್ರಹ್ಮ ವೃದ್ಧೌ ಅಂತ ಎರಡು ಧಾತುಗಳಿಂದಲೂ ಕೂಡ ಈ ಬ್ರಹ್ಮ ಶಬ್ದ ಹೊಂದಿಕೆಯಾಗತ್ತೆ. ಪರಮಂಯೋ ಮಹತ್ ಬ್ರಹ್ಮ ಪರಮಂಯೋ ಪರಮಯ್ಯೋ ಮಹತ್ ಬ್ರಹ್ಮ ಪರಮಯ್ಯ ಪರಂ ಪರಮಂ ಯ ಪರಮಂ ಭವಾನ್ ಅಂತ ಆರಂಭ ಸಹಸ್ರನಾಮದಲ್ಲಿ ಪವಿತ್ರಾಣಾಂ ಪವಿತ್ರಯೋ ಮಂಗಲಾನಾಂಚ ಮಂಗಲಂ ಅನ್ನುವಲ್ಲೆಲ್ಲ ಪರಂಬ್ರಹ್ಮ ಅನ್ನುವ ಪರಮಾತ್ಮನ ಪರಿಚಯ ಪರಿಚಯವನ್ನು ಮಾಡಿಕೊಟ್ಟದ್ದಿತ್ತು. ವಿವಿಧ ಮಾಸೀದತಿ ಇತಿ ವಿಭು.
ಹಲವು ಬಗೆಯಲ್ಲಿ ಕಾಣಿಸಿಕೊಂಡಿದ್ದಾನೆ. ಆದ್ರಿಂದಾಗ ಅವನನ್ನು ವಿಭು ಅಂತನೂ ಕರೀತಾರೆ. ಹಲವು ಸ್ಥಾನಮಾನಗಳನ್ನ ಬೇರೆ ಬೇರೆ ಕಾಲದಲ್ಲಿ ಹೊಂದಿಯೂ ಎಲ್ಲ ಕಾಲದಲ್ಲಿಯೂ ಕೆಲವೊಮ್ಮೆ ತೋರ್ಪಡಿಸ್ತಾನೆ, ಕೆಲವೊಮ್ಮೆ ತೋರ್ಪಡಿಸಲ್ಲ ಅನ್ನೋದು ಬಿಟ್ಟರೆ ಪರಮ ಶಕ್ತಿಯಾಗಿ ಜಗತ್ತಿನ ಎಲ್ಲವನ್ನೂ ವ್ಯಾಪಿಸಿ ನಿಂತವನು. ತಥಾಹಿ ಹೀಗಂತ ವಾರುಣ ಶಾಖೆ ಹೇಳುತ್ತೇವೆ. ಅವನನ್ನ ವಿಭು ಅಂತ ಕರೆದ್ರೆ ಹಲವು ರೀತಿಯಲ್ಲಿ ಇದ್ದಾನೆ, ಇರ್ತಾನೆ, ಇರಗೊಡ್ತಾನೆ ಅಂತ ಅರ್ಥ. ಭಾವಯತಿ ಭವತಿ ಇತಿ ಭೂ ವಿಭು. ವಿಭು ಪ್ರಭು ಪ್ರಥಮಂ ಮೇಹನ ಮೇಹನ ಮೇಹನೌ ಅತ ಇತಿ ಸಹ್ಯೇವ ಪ್ರಾಭವತ್ ವಿವಿಧೋ ಭವತ್ ಇತಿ ವಿಭು ಪ್ರಭು. ಮೊದಲು ಈ ಜಗತ್ತನ್ನು ಹೊರಗೆ ತಂದವನು, ವಿಭುವಾಗಿ ಪ್ರಭುವಾಗಿ ಜಗತ್ತಿಗೆ ತನ್ನ ಅಸ್ತಿತ್ವವನ್ನು ಕಲ್ಪಿಸಿದವನು. ನಾನು ಇರ್ಬೇಕು ಅಂದ್ರೆ ಹೀಗಿರ್ಬೇಕು, ಇಲ್ಲ ಅಂದ್ರೆ ತಾನೇ ತಾನಾಗಿ ಜಡ ಪ್ರಕೃತಿಯಾಗಲಿ ಉಳಿದ ಚೇತನ ಪ್ರಕೃತಿಗಾಗಲಿ ಅಭಿವ್ಯಕ್ತಿಗೊಳಿಸಿಕೊಳ್ಳುವ ಶಕ್ತಿ ಇಲ್ಲ, ಒಡೆತನ ಇಲ್ಲ. ಆದರೆ ವಿಭುವಾಗಿ ಪ್ರಭುವಾಗಿ ಭಗವಂತ ಎರಡನ್ನೂ ಹೊರತಂದವ. ಪ್ರಥಮಂ ಮೇಹನೋ ಸಹ್ಯೇವ ಪ್ರಾಭವತ್, ಅವನೇ ಮೊದಲು ಹುಟ್ಟಿದ, ಅವನೇ ಹಲವು ರೂಪಗಳನ್ನು ತೊಟ್ಟ. ಮೊದಲು ಒಂದಾದ ಅಂದ್ರೆ ಮೊದಲು ಲೋಕಕ್ಕಾಗಿ ತನ್ನ ಒಂದು ಪ್ರತ್ಯೇಕವಾದ ಜಗೃಹೇ ಪೌರುಷಂ ರೂಪಂ, ಆಮೇಲೆ ವಿವಿಧೋ ಭವತ್, ಅವನೇ ಮತ್ಸ್ಯನಾದ, ಕೂರ್ಮನಾದ, ವರಾಹನಾದ, ನೃಸಿಂಹನಾದ, ತಾಪಸನಾದ, ನೂರಾರು ಬಗೆಗಳನ್ನ ತೊಟ್ಟು ಭಕ್ತರ ಪೊರೆಯುವುದಕ್ಕಾಗಿ ವಿವಿಧ ಲೀಲೆಗಳನ್ನು ತೋರಿದ. ಸೋಕಾಮಯತ ಬಹುಸ್ಯಾಂ ಪ್ರಜಾಯೇಯಾಯ, ಮತ್ತೆ ವೇದ ಹೇಳುತ್ತೆ, ಸೋಕಾಮಯತ ಬಯಸಿದ ಬಹುಸ್ಯಾಂ, ನಾನು ಬಹಳ ರೂಪಗಳನ್ನು ತೊಡಲಿರುವೆ. ಯಾಕಾಗಿ? ಪ್ರಜ್ಞಾವಂತಿಕೆಯನ್ನು ಮತ್ತಷ್ಟು ಮುಂದುವರಿಸುವುದಕ್ಕಾಗಿ, ಜಾಗೃತಿಗೊಳಿಸುವುದಕ್ಕಾಗಿ, ಹಲವು ಸೃಷ್ಟಿಯ ಪ್ರವೃತ್ತಿ ಮುಂದುವರಿಸುವುದಕ್ಕಾಗಿ ನಾನು ಬಹಳವಾಗ್ತೇನೆ ಅಂತ ಮಂತ್ರದಲ್ಲಿ ಕಂಡ ಸಂಗತಿಯನ್ನ ಆಚಾರ್ಯರು ಈ ಭಗವಂತನ ವಿಭುಂ ಅನ್ನುವ ಶಬ್ದಗಳಿಂದ ಹೇಳುವಾಗ ಅವನು ಯಾಕೆ ವಿಭು ಅಂತ ಅರ್ಜುನ ಸ್ತೋತ್ರ ಮಾಡಿದ ಸ್ವರೂಪವನ್ನ ಪರಿಚಯಿಸಿದರು.
ಅಲ್ಲಿಗೆ ಮುಗಿಲಿಲ್ಲ ಅವನ ಪ್ರಶ್ನೆ. ವಕ್ತುಮರ್ಹಸಿ ಅಶೇಷೇಣ ದಿವ್ಯಾಖ್ಯಾತ್ಮ ವಿಭೂತಯ. ಯಾಕಂದ್ರೆ ಇದು ವಿಭೂತಿ ಸಂಧಿ ಆದ್ರಿಂದಾಗಿ ಭಗವಂತನ ವಿಭು ಶಬ್ದದ ವಿವರಣೆಯನ್ನ ಆಚಾರ್ಯರು ಸ್ವಲ್ಪ ಹೆಚ್ಚು ಬಿಡಿಸಿ ಹೇಳಿದ್ರು. ಎಷ್ಟೆಲ್ಲ ವೈವಿಧ್ಯಗಳಿವೆಯೋ ಪದಾರ್ಥಗಳಲ್ಲಿ ಅಷ್ಟೆಲ್ಲ ಎಕ್ಸ್ಕ್ಲೂಸಿವ್ ಕ್ವಾಲಿಟಿಗಳು ಕೂಡ ಒಂದೊಂದರಲ್ಲಿ ಸ್ವಲ್ಪವಾದರೂ ಇದ್ದೇ ಇರುತ್ತೆ. ಬೇರೆದ್ರಲ್ಲಿ ಇಲ್ಲದೆ ಹೋಗಿದ್ದಿದ್ರೆ ಮಾತ್ರ ಇದಕ್ಕೆ ವೈವಿಧ್ಯ ಅನ್ನೋದಕ್ಕೆ ಅರ್ಥ. ಬೇರೆದ್ರಲ್ಲಿ ಆ ಗುಣ ಕಂಡು ಬಿಟ್ರೆ ಅವನನ್ನ ನಾವು ವಿಭು ಅಂತ ಕರೆಯುವುದು ಹೇಗೆ? ವಿಭು ಅಂತ ಕರಿಬೇಕಾದ್ರೆ ಅವನು ವಿವಿಧ ವಸ್ತುಗಳಲ್ಲೂ ಕೂಡ ಒಂದೊಂದು ಬಗೆಯಿಂದ ಪ್ರತ್ಯೇಕವಾಗಿ ಕಾಣಿಸಿಕೊಳ್ಳುವ ಗುಣ, ಅವನಲ್ಲಿ ಎಲ್ಲ ಗುಣಗಳು ಒಟ್ಟಿಗೆ ಇದೆ. ಆದ್ರೆ ಅಷ್ಟು ಗುಣಗಳು ಎಲ್ಲದರ ಅಭಿವ್ಯಕ್ತಿ ಆದ್ರೆ ಫಸ್ಟ್ ಆಫ್ ಆಲ್ ಅಷ್ಟಕ್ಕೆ ಶಕ್ತಿ ಇಲ್ಲ. ಎಲ್ಲ ಗುಣಗಳನ್ನ ಒಂದೊಂದೇ ವಸ್ತುವಿನಲ್ಲಿ ತೋರಿಸುವುದು ಅಸಾಧ್ಯ ಅಸಾಧ್ಯ. ನಮಗೆ ಇಲ್ಲೊಂದು ಇಲ್ಲೊಂದು ಸಂದೇಹ ಬರುವುದೇನು ಅಂದ್ರೆ, ದೇವರು ಎಲ್ಲ ಕಡೆ ಇದ್ದಾನೆ ಅಂದ್ಮೇಲೆ ಎಲ್ಲ ಗುಣಗಳನ್ನು ಅಭಿವ್ಯಕ್ತಿಗೊಳಿಸುವುದಕ್ಕೆ ಅವನಿಗೆ ಆಗ್ಬೇಕಿತ್ತಲ್ವಾ ಅಂತ.
ದೇವರು ಎಲ್ಲ ಕಡೆ ಇದ್ದಾನೆ ಎಲ್ಲ ಗುಣಗಳನ್ನು ಅವನಿಗೆ ಆಗ್ಬೇಕಿತ್ತಲ್ವಾ ಅಂತ.
ಆದ್ರೆ ಅಂಥದ್ದೊಂದು ಸಾಮರ್ಥ್ಯ ತೋರಬ ತೋರಬೇಕಾದ ವಸ್ತುವಿನಲ್ಲಿ ಇಲ್ಲ. ಆದ್ರಿಂದಾಗಿ ಭಗವಂತ ತನ್ನ ಒಂದು ವಿಶಿಷ್ಟವಾದ ಗುಣದಿಂದ ಅಲ್ಲಿ ತೋರ್ಪಡಿಸ್ತಾನೆ. ಅಂದ್ರೆ ಆ ವಸ್ತುವಿಗೆ ಯಾವ ಗುಣ ತನ್ನಲ್ಲಿ ರಿಫ್ಲೆಕ್ಟ್ ಆಗ್ಲಿಕ್ಕೆ ಸಾಧ್ಯವೋ ಅಷ್ಟನ್ನು ಮಾತ್ರ ತೋರಿಸುತ್ತೆ. ಫ್ಯಾನು ಬಲ್ಬಿನ ಹಾಗೆ ಉರಿಲಿ ಅಂದ್ರೆ ಒಂದ್ಸಲ ಉರಿಯತ್ತಷ್ಟೇ ಸುಟ್ಟು ಭಸ್ಮ ಆಗೋಗುತ್ತೆ. ದಗ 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 ಅಂತ ಒಂದ್ ನಾಲ್ಕು ಸೆಕೆಂಡ್ ಉರು ಭಸ್ಮ ಆಗೋಗುತ್ತೆ. ಬಲ್ಬು ಗಾಳಿ ಕೊಡ್ಲಿ ಅಂದ್ರೆ ಒಂದ್ಸರ್ತಿ ಸಿಡಿಯುವಾಗ ಒಂದ್ ಸೆಕೆಂಡ್ ಗಾಳಿ ಬರ್ಬೋದಷ್ಟೆ, ಅದರೊಟ್ಟಿಗೆ ಗಾಜು ಸಿಡಿಯತ್ತೆ. ಆದ್ರೆ ಭಗವಂತ ಎಲ್ಲೆಡೆ ಇರುವಾಗ ಎಲ್ಲಾ ತರದ ಗುಣಗಳು ಪರಿಪೂರ್ಣವಾಗಿ ಯಾಕೆ ಕಾಣಲ್ಲ? ಕಾಣ್ಲಿಕ್ಕೆ ಯಾವುದು ಅದಕ್ಕೆ ಆಧಾರಭೂತವಾದ ವಸ್ತುವಾಗಿದೆಯೋ, ಆಧಾರ ಅಂದ್ರೆ ನಾ ಹೇಳ್ತಾ ಇರೋದು ಪರಮಾತ್ಮನಿಗೆ ಆಧಾರ ಅಂತಲ್ಲ, ಆ ರೂಪವನ್ನ ತನ್ನಲ್ಲಿ ಇರಿಸಿಕೊಳ್ಳುವುದಕ್ಕೆ ಒಂದಿಷ್ಟು ಹೊತ್ತು ಅವಕಾಶ ಸಿಕ್ಕಿದೆ ಅಂದ್ರೆ ದೇವರು ಆ ವಸ್ತುವನ್ನ ಆಶ್ರಯಿಸಿ ನಮಗಾಗಿ ಅದರಲ್ಲಿ ಇದ್ದು ಆ ವಸ್ತುವಿನ ಎಕ್ಸ್ಕ್ಲೂಸಿವ್ ಗುಣವನ್ನ, ವಿಶಿಷ್ಟವಾದ ಇನ್ನೊಂದರಲ್ಲಿ ಕಾಣಸಿಗದ ವಿಶೇಷ ಅಭಿವ್ಯಕ್ತಿಯನ್ನ ಮಾಡ್ತಾನೆ ಅಂತಂದ್ರೆ ಅದು ಭಗವಂತನ ಕರುಣೆ. ಮತ್ತು ಅದು ಮಾತ್ರ ಯಾಕೆ ಕಾಣುತ್ತೆ ಅನ್ನೋದು ಕರುಣೆ. ಬೇರೆದೇನಾದ್ರೂ ಒಂದು ವಸ್ತುವಿನಲ್ಲಿ ಎಲ್ಲಾ ಗುಣಗಳನ್ನು ತೋರಿಸಿಬಿಟ್ರೆ ನಮಗೆ ಆಲ್ ಇನ್ ಒನ್ ಅನ್ನೋದು ಶಾಸ್ತ್ರೀಯವಾಗಿ ಒಪ್ಪಿಗೆ ಆಗುವಂತ ಕಲ್ಪನೆ ಅಲ್ಲ. ಎಲ್ಲವೂ ಒಂದರಲ್ಲೇ ಇದ್ರೆ ಬಹುಸ್ಯಾಂ ಪ್ರಜಾಯ ಯಾಕಾಗ್ಬೇಕು? ಮತ್ತೆ ಅದು ಆಗುವುದು ಇಲ್ಲ. ಈಗ ನಮ್ಗೆ ಯಾವುದು ಎರಡು ಮೂರು ವಸ್ತುಗಳಿಗೆ ಒಂದೇ, ಈಗ ನಮ್ಮ ಮೊಬೈಲ್ ಅನ್ನೋದು ಫೋನ್ ಮಾಡ್ಲಿಕ್ಕಾಗತ್ತೆ, ಮೆಸೇಜ್ ಮಾಡ್ಲಿಕ್ಕಾಗತ್ತೆ, ಲೈಟ್ ಹಾಕ್ಲಿಕ್ಕಾಗತ್ತೆ, ಗಡಿಯಾರ ಇಡ್ಲಿಕ್ಕಾಗತ್ತೆ, ಡೇಟ್ ನೋಡ್ಲಿಕ್ಕೆ ಕ್ಯಾಲೆಂಡರ್ಗಾಗತ್ತೆ, ನೂರಾರು ತರದ ಬೇರೆ ಬೇರೆ ಆ್ಯಪ್ಗಳಿಂದ ಪದಾರ್ಥ ತರಿಸಬಹುದು, ಟಿಕೆಟ್ ಬುಕ್ ಮಾಡಬಹುದು, ಲೆಕ್ಕ ಮಾಡಬಹುದು. ಅಂದ್ರೆ ಒಂದೆಲೆ ನುಂಗಿತ್ತಾ ಅನ್ನೋದನ್ನ ಮೊಬೈಲ್ಗೆ ಆರಾಮಾಗಿ ಹೇಳ್ಬೋದು. ಆದ್ರೆ ಅದು ನುಂಗಿದ್ದು ಹೊರತು ಪ್ರಕಟಗೊಳಿಸಿದ್ದಲ್ಲ. ಇಲ್ಲಿ ಭಗವಂತ ಪ್ರಕಟಗೊಳಿಸ್ತಾ ಇದ್ದಾನೆ ಎಲ್ಲ ಗುಣಗಳನ್ನ ಬೇರೆ ಬೇರೆಯಾಗಿ. ಈ ಎಲ್ಲದರಲ್ಲೂ ಎಲ್ಲವೂ ಒಂದರಲ್ಲಿ ಅನ್ನುವ ಕಾನ್ಸೆಪ್ಟ್ ಏನಿದೆ, ಅಕಸ್ಮಾತ್ ಅವನ ಕೈಯಲ್ಲಿ ಫೋನ್ ಕಳೆದು ಹೋಯ್ತು ಅಂದ್ರೆ ಅವನಿಗೆ ಲೆಕ್ಕನೂ ಬರಲ್ಲ, ಟೈಮು ಗೊತ್ತಾಗಲ್ಲ, ಡೇಟು ಗೊತ್ತಾಗಲ್ಲ, ಟಿಕೆಟು ಸಿಗಲ್ಲ, ಊಟನೂ ಬರಲ್ಲ, ಎಲ್ಲ ಒಂದೇ ಸರ್ತಿಗೆ ಸ್ಟಾಪ್ ಆಗಿ ಹೋಗುತ್ತೆ. ತಲೆ ಕೇವಲ ಯಂತ್ರವನ್ನು ಉಪಯೋಗಿಸುವುದಕ್ಕೆ ಹೇಗೆ ಅನ್ನುವ ಜ್ಞಾನವನ್ನ ಪಡೆದಿದೆ ಹೊರತು ಅದಿಲ್ಲದೆ ಇದ್ರೂ ನನ್ನ ಬದುಕು ಹೇಗೆ ಅನ್ನುವ ವಿಜ್ಞಾನದ ಕಡೆಗೆ ಗಮನ ಕೊಡ್ತಾ ಇಲ್ಲ. ವಿಜ್ಞಾನವನ್ನು ತುಂಬಿಸಿ ಯಂತ್ರದಲ್ಲಿಟ್ಟು ನಾವು ಅಜ್ಞಾನಿಗಳಾಗ್ತಾ ಇದ್ದೇವೆ. ಆದರೆ ಭಗವಂತ ವಿಕೇಂದ್ರೀಕರಣಗೊಳಿಸುವ ಮೂಲಕ ವಿಭು ವಿವಿಧ ಭವನ, ವಿವಿಧ ರೀತಿಯ ಹುಟ್ಟಿನ ಹಿನ್ನೆಲೆಯನ್ನ ಈ ಅಧ್ಯಾಯದಲ್ಲಿ ನಮಗೆ ತೋರಿಸಿಕೊಟ್ಟದ್ದು ಗೊತ್ತಾಗ್ತಾ ಇದೆ. ಅಶೇಷೇಣ ವಿಭೂತಯ ವಕ್ತುಮರ್ಹಸಿ, ಅನೇಕ ವಿಭೂತಿಗಳ ಪರಿಚಯವನ್ನು ನೀನು ಮಾಡಿಕೊಡಬಲ್ಲೆ. ಯಾಭಿರ್ವಿಭೂತಿಭಿರ್ಲೋಕಾನ್ ಇಮಾಂ ತ್ವಂ ವ್ಯಾಪ್ಯ ತಿಷ್ಠಸಿ, ಯಾವ ವಿಭೂತಿಗಳಿಂದ ಈ ಲೋಕವನ್ನ ನೀನು ತುಂಬಿ ನಿಂತಿದ್ದೀಯೋ ಅದನ್ನು ನಾನು ಕೇಳ್ತಾ ಇದ್ದೇನೆ. ಚಂದ್ರನಲ್ಲಿ, ಸೂರ್ಯನಲ್ಲಿ, ನಕ್ಷತ್ರಗಳಲ್ಲಿ, ಮರದಲ್ಲಿ, ಗಿಡದಲ್ಲಿ, ನೆಲದಲ್ಲಿ, ಆಗಸದಲ್ಲಿ, ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ, ಕ್ರಿಮಿಯಲ್ಲಿ, ಕೀಟಗಳಲ್ಲಿ, ದೇವತೆಗಳಲ್ಲಿ, ಋಷಿಗಳಲ್ಲಿ, ಗಂಧರ್ವರಲ್ಲಿ, ಹೀಗಾಗಿ ನೂರು ನೂರು ಬಗೆಗಳಲ್ಲಿ ಇರುವಂತಹ ವೈವಿಧ್ಯಗಳಿಗೆ ಕಾರಣವಾದಂತಹ ವಿಭೂತಿ ರೂಪವನ್ನು ನೀನು ನನಗೆ ಪರಿಚಯಿಸಬೇಕು ಅಂತ ಅರ್ಜುನ ಕೇಳ್ಕೊಳ್ತಾ ಇದ್ದಾನೆ.
ನೀನ್ ಇಷ್ಟೆಲ್ಲ ಹೊಂದಿದ್ದಿ ಹೊಂದಿದ್ದಿ ಅಂತ ನಾನ್ ಹೇಗೆ ತಿಳ್ಕೊಳ್ಳೋದು? ಕಥಂ ವಿದ್ಯಾಮಹಂ ಯೋಗಿನ್ ತ್ವಾಂ ಸದಾ ಪರಿಚಿ ಪರಿಚಿಂತಯನ್. ನೀನೇನ್ ಹೇಳಿದಿ? ಎಲ್ಲೆಡೆಯೂ ನನ್ನನ್ನ ಕಾಣಬೇಕು, ಎಲ್ಲ ಕಾಲದಲ್ಲೂ ನನ್ನನ್ನು ಹೊಂದಬೇಕು. ಎಲ್ಲ ಕಡೆ ಕಾಣಬೇಕಾದ್ರೆ ನೀನು ನಿನ್ನನ್ನ ತೋರಬೇಕು, ಆಗ ನಾನು ಅದನ್ನು ನೋಡಬೇಕು. ಕೇಶು ಕೇಶು ಚ ಭಾವೇಶು ಚಿಂತ್ಯೋಸಿ ಭಗವನ್ಮಯ. ಯಾವ ಯಾವ ವಸ್ತುಗಳಲ್ಲಿ ಹೇಗೆ ಹೇಗೆ ನಿನ್ನನ್ನ ಕಾಣಬೇಕು ನಾನು? ಓ ಭಗವನ್, ಷಡ್ಗುಣೈಶ್ವರ್ಯ ಸಂಪನ್ನನೇ, ಇಂಥ ಪದಾರ್ಥಗಳಲ್ಲಿ ಭಗವಂತನ ರೂಪ ಇಲ್ಲ, ಇಂಥ ಪದಾರ್ಥಗಳಲ್ಲಿ ಭಗವಂತನ ವ್ಯಕ್ತಿತ್ವ ಕಂಡಿಲ್ಲ ಅಂತ ನೀನ್ ಯಾವುದನ್ನು ಹೇಳಲಿಕ್ಕೆ ಬರಲ್ಲ. ನಾವದನ್ನ ಅನುಪಯುಕ್ತ ಅಂತ ಭಾವಿಸಿದ್ದೂ ಕೂಡ ಲೋಕದಲ್ಲಿ ಇನ್ಯಾವುದೋ ಒಂದಕ್ಕೆ ಆ ವಸ್ತುವಿನ ಅತ್ಯಂತ ಅವಶ್ಯಕತೆ ಇರುವುದನ್ನು ನೀನು ಮನಗಂಡು ಎಲ್ಲದರಲ್ಲೂ ಒಂದು ವಿಶಿಷ್ಟವಾದ ವ್ಯಕ್ತಿತ್ವವನ್ನು ಇರಿಸಿ ಬೆಳೆಸಿ ಲೋಕವನ್ನು ಉಳಿಸ್ತಾ ಇದ್ದಿ. ನಮಗೆ ಅದನ್ನ ಪಡೆಯುವ ಶಕ್ತಿ ಇಲ್ಲ. ವಿವಿಧ ಭೂತಯ ವಿಭೂತಯ, ವಿವಿಧ ರೀತಿಯ ಬೆಳವಣಿಗೆಯ ಕುರುಹನ್ನ ನೀನೇ ತೋರ್ಬೇಕು. ವಿಸ್ತರೇಣಾತ್ಮನೋ ಯೋಗಂ ವಿಭೂತಿಂಚ ಜನಾರ್ದನ ಭೂಯ ಕಥಯ ತೃಪ್ತಿರ್ಹಿ ಶೃಣ್ವತೋ ನಾಸ್ತಿ ಮೇ ಮೃತಂ. ಅಮೃತವನ್ನ ಸ್ವೀಕರಿಸಿ ಸಾಕು ಅಂತ ಅನ್ನಿಸುವುದುಂಟೆ? ನೀವು ಹೇಳಿ, ಇನ್ನಷ್ಟು ಹೇಳಿ, ನನಗೆ ಕೇಳಿ ಬೇಸರವಾಯಿತು ಅನ್ನುವುದಿಲ್ಲ. ನಿನ್ನ ವಿಭೂತಿಗಳ ಬಗ್ಗೆ ತಿಳಿಯುವುದು ಅನ್ನುವುದೇ ನನಗೆ ಅತ್ಯಂತ ಅಚ್ಚರಿಯ ಮತ್ತು ಆಸಕ್ತಿಯ ಸಂಗತಿ. ಆಸಕ್ತಿ ಇದ್ದಲ್ಲಿ ನಿದ್ದೆ ಬರುದು, ನಿದ್ದೆ ಬಾರದಿದ್ದರೆ ಮತ್ತು ಮತ್ತು ಕೇಳುವುದಕ್ಕೆ ಕುತೂಹಲ ಮೂಡುವುದು. ನಿನ್ನ ಬಗೆಗಂತೂ ಕೇಳುವುದರಲ್ಲಿ ನನಗೆ ಆಲಸ್ಯವಿಲ್ಲ, ಬೇಸರವಿಲ್ಲ ಮತ್ತು ಇನ್ನಷ್ಟು ಹೆಚ್ಚು ಆದರ ಹುಟ್ಟತ್ತೆ ಅಂತ ಹೀಗೆ ಅರ್ಜುನ ತನ್ನ ಕೇಳುವಿಕೆಯ ಬಗೆಗೆ ಏನಾದ್ರೂ ಅಸಮಾಧಾನ ಹುಟ್ಟಿದ್ರೆ ಯಾಕೋ ಇವನು ತಲೆ ತಗ್ಗಿಸಿ ಕೇಳ್ತಾ ಇದ್ದಾನೆ, ಇಷ್ಟಾಗಿಯೂ ಕೊನೆಗೆ ಅದನ್ನು ಹೇಳದ, ಈಗ ಗಡಿಬಿಡಿಯಲ್ಲದೆಲ್ಲ ಮರ್ತೋಯ್ತು ಅಂತ ಸಿಟ್ಟು ದೇವರಿಗೆ. ಸಹಿಧರ್ಮ ಸುಪರ್ಯಾಪ್ತಃ ಬ್ರಹ್ಮಣ ಪದವೇದನೆ. ಗೀತೆಯಲ್ಲಿ ನಾನು ಹೇಳಿದ್ದೊಂದೇ ಸಾಕು, ಇಡೀ ಜೀವನದಲ್ಲಿ ಮತ್ತೆ ಮತ್ತೆ ಎಷ್ಟು ಬಾರಿ ಮೆಲುಕು ಹಾಕಿದ್ರೂ ಕೂಡ ಅದು ಮತ್ತಷ್ಟು ಹೊಸ ಸಂಗತಿಗಳನ್ನ ತನ್ನಲ್ಲಿ ಹೊತ್ತು ನಮೆಯ ವನ್ನ ತುಂಬತ್ತೆ, ಭಾವವನ್ನ ಹಸಿಯಾಗಿಸುತ್ತೆ, ಬೆಳಕನ್ನ ಹಚ್ಚತ್ತೆ, ಕೊಳೆಯನ್ನ ಕಳೆಯತ್ತೆ, ನೆಲೆಯನ್ನ ಕೊಡತ್ತೆ, ಸೆಲೆಯನ್ನ ಹುಟ್ಟು ಹಾಕತ್ತೆ. ಯಾವ ರೀತಿಯಿಂದಲೂ ಅದಕ್ಕೆ ಕಮ್ಮಿ ಇಲ್ಲ, ಅದು ಮುಗಿಯುವ ಸಂಗತಿಯೇ ಅಲ್ಲ ಅಂತ ಹೀಗೆ ಅರ್ಜುನ ಕೃಷ್ಣನ ಸ್ತುತಿಸುವಾಗ ಬಂದ ಸಂಗತಿಗಳು. ಭಗವಂತ ಅದಕ್ಕೆ ಪ್ರತಿ ನುಡಿಯನ್ನ ಕೊಡ್ತಾ ಇದ್ದಾನೆ. ಅಂತತೇ ಕಥಯಿಷ್ಯಾಮಿ ದಿವ್ಯಾತ್ಮ ವಿಭೂತಯ ಪ್ರಾಧಾನ್ಯತಃ ಕುರು ಶ್ರೇಷ್ಠ ನಾತ್ಯಂತೋ ವಿಸ್ತರಸ್ಯ ಮೇ. ಅಂತ ಅಬ್ಬ, ಏನ್ ನೀನು ಇಷ್ಟು ಸ್ಪಷ್ಟವಾಗಿ ಬಿಡಿಸಿ ಎಲ್ಲವನ್ನು ಕೇಳ್ತಾ ಇದ್ದಿದ್ರೆ ಇದಕ್ಕಿಂತ ಸಂತೋಷದ ಸಂಗತಿ ಏನಿದೆ? ಅಂತತೆ ಅವಶ್ಯವಾಗಿ ನಿನಗೆ ಕಥಯಿಷ್ಯಾಮಿ ಹೇಳುವೆನು. ನನ್ನ ಮನುಜಲೋಕವನ್ನು ಮೀರಿದ ತರದ ಆತ್ಮ ವಿಭೂತಿಗಳ ಪರಿಚಯವನ್ನು ನಿನಗೆ ಕೊಟ್ಟೇ ಕೊಡುವೆನು. ಅದರಲ್ಲೂ ಓ ಕುರುವೀರನೇ, ಪ್ರಧಾನವಾಗಿ ಹೇಳುವಂಥದ್ದನ್ನ ಹೇಳ್ತೇನೆ. ಯಾಕೆಂದ್ರೆ ನಾಸ್ತೋ ವಿಸ್ತರ, ಎಲ್ಲ ವಸ್ತುಗಳಲ್ಲಿರುವ ವಿಭೂತಿಯ ಪರಿಚಯವನ್ನು ಕೊಡ್ತಾ ಹೋದ್ರೆ ಬದುಕಿನಲ್ಲಿ ಹೊಸ ಒಂದು ತೆರೆದುಕೊಳ್ಳುವ ಪ್ರಕ್ರಿಯೆಗೆ ನಾವು ಒಳಗಾಗುವುದೇ. ನಾವು ತೆರೆದುಕೊಳ್ಬೇಕು ಅಂದ್ರೆ ನಮಗೆ ಶರಣಾಗಬೇಕು. ನಮಗೆ ಬೇಕೋ ಅಷ್ಟು ಸಿಗುತ್ತೆ ಹೊರತು ಜಗತ್ತಲ್ಲಿ ಎಷ್ಟಿದೆ ಅದೆಲ್ಲವನ್ನು ಕೂಡ ನಾನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಇದು ನಮಗೆ ಮೊದಲು ಅರ್ಥ ಆಗ್ಬೇಕಾದ ಸಂಗತಿ. ಜಗತ್ತಿನಲ್ಲಿ ನೂರಾರು ಬಗೆಯ ವಿ ವಿವೇಚನೆಗಳಿದ್ದರೆ ನಮ್ಗೆ ಯಾವುದೋ ಒಂದೆರಡು ಮಾತ್ರ ಸಿಗುತ್ತೆ. ಆದ್ದರಿಂದ ಆತ್ಮ ನಾನು ಎಲ್ಲರ ಅಂತರ್ಯಾಮಿ, ಆದ್ರಿಂದ ಅಂತ್ಯ ಇಲ್ಲ. ಜೀವಗಳಿಗೆ ಅಂತ್ಯ ಇಲ್ಲ ಅಂದ್ಮೇಲೆ ಅಂತರ್ಯಾಮಿ ರೂಪ ಅನ್ನೋದು ವಿಭು ಆದಾಗ ಅಷ್ಟು ವಿಭೂತಿಗಳು ಆಯ್ತು. ಅದರಲ್ಲಿ ಪ್ರಾಧಾನ್ಯತಃ ಕಥಯಿಷ್ಯಾಮಿ, ಅದರಲ್ಲಿ ನಮಗೆ ನಿತ್ಯದಲ್ಲಿ ಸುತ್ತಮುತ್ತ ಕಣ್ಣಾಡಿಸುವಾಗ ಕಂಡೇ ಕಾಣುವ, ಕಾಣದೆ ಬಿಡಲಾಗದ, ಬಿಟ್ಟರೆ ಬಿಟ್ಟೆವು ಅನ್ನುವ ತಗಿಗೆ ಬೀಳಬೇಕಾದ ಸಂಗತಿಯನ್ನು ನಾನು ತಿಳಿಸ್ತೇನೆ. ಓ ಗುಡಾಕ್ಷ, ನಿದ್ದೆ ಜಾರದವನೇ, ಸರ್ವ ಸರ್ವಭೂತಾಶಯ ಸ್ಥಿತ, ಎಲ್ಲ ಭೂತಗಳ ಸಂಸ್ಕಾರಗಳಲ್ಲಿ ಇದು ಅಭಿವ್ಯಕ್ತಿಯಾಗುತ್ತೆ, ನಡೆನುಡಿಗಳಲ್ಲಿ ಕಾಣಿಸುತ್ತೆ. ಅಹಮಾದಿಶ್ಚ ಮಧ್ಯಭೂತಾನಾಮಂತ ಏವಚ. ಅಹಂ ನಾನು ಈ ಜಗತ್ತಿನ ಆದಿ, ಈ ಜಗತ್ತಿನ ಮಧ್ಯ, ಈ ಜಗತ್ತಿನ ಅಂತ್ಯ, ಕೊನೆ ತುದಿ ಮೊದಲು ಎಲ್ಲ ನಾನು. ಮಧ್ಯದಲ್ಲಿ ಎಲ್ಲಿ ಬೇಕಾದರೂ ಕೂಡ ಭಗವಂತನ ಅರಿವನ್ನ ಹೊಂದುವುದಕ್ಕೆ ಸಾಧ್ಯ ಇದೆ. ಮೊದ್ಲಿಂದ ಬರಬೇಕಿತ್ತು, ನಾವು ಮೊದ್ಲಿಂದ ಕೇಳಬೇಕಿತ್ತು, ನಾವು ಮೊದ್ಲಿಂದ ಅಭ್ಯಾಸ ಮಾಡಬೇಕಿತ್ತು. ಅಭ್ಯಾಸ ಮಾಡ್ಲಿಕ್ಕೆ ಶುರುವಾದಾಗ್ಲೇ ಮೊದಲಾಗೋದು, ಅದಕ್ಕೆ ತುದಿ ಮೊದಲು ಕೊನೆ ಅಂತಿಲ್ಲ. ನಾನು ಹೇಳ್ತಾ ಇರೋದು ಅಧ್ಯಾತ್ಮದ ದಾರಿಯಲ್ಲಿ. ಕೆಲವರಿಗೆ ಇನ್ನೂ ಲೇಟ್ ಆಗಿ ಆಮೇಲೆ ನೋಡೋಣ ಅಂತಾರೆ, ಇನ್ನು ಕೆಲವರು ತುಂಬಾ ಲೇಟ್ ಆಗಿ ಇನ್ನಾಗಲ್ಲ ಬಿಡೋಣ ಅಂತಾರೆ. ದೇವರು ಹೇಳ್ತಾನೆ, ಎಲ್ಲಿ ಹಿಡಿದ್ರು ಅದು ನನ್ ನಿಮಗೆ ತುದಿ ಆಗ್ಬೋದು, ಮಧ್ಯವೂ ಆಗ್ಬೋದು, ಕೊನೆಯೂ ಆಗ್ಬೋದು. ಭಗವಂತನನ್ನು ತಿಳ್ಕೊಳ್ಳಿಕ್ಕೆ ತುದಿ ಕೊನೆ ಮೊದಲು ಅಂತಿಲ್ಲ. ನಾವು ತಿಳ್ಕೊಳ್ಳೇಬೇಕು ಅನ್ನುವ ಹಠ ನಮಗೆ ತಿಳಿದ್ರೆ ಮಾತ್ರ ಜೀವನದಲ್ಲಿ ಸೌಖ್ಯ ಆಗುತ್ತೆ ಅನ್ನುವಂತಹ ಭಾವದಲ್ಲಿ ದಿದ್ರೆ ನಿಶ್ಚಯವಾಗಿ ಅವನೇ ನಮ್ಮನ್ನ ಕಾಪಾಡುವವನು ಅನ್ನೋ ಪ್ರಜ್ಞೆ ಆವಾಗ ಭಗವಂತ ಎಲ್ಲೆಲ್ಲೂ ಕಾಣ್ಲಿಕ್ಕೆ. ಅದಕ್ಕೆ ಅವನೇ ಹೇಳಿದ ಮಾತು ಸರ್ವಭೂತಾಶಯ ಸ್ಥಿತ, ಎಲ್ಲ ಜೀವಜಾತಗಳ ಮನಸ್ಸಿನ, ಯಾಕಂದ್ರೆ ಮನಸ್ಸು ಅನ್ನೋದೊಂದು ವಿಚಿತ್ರವಾದ ವಸ್ತು, ಅದನ್ನ ತಿಳಿದಷ್ಟು ತಿಳಿದಷ್ಟು ಗುಟ್ಟು. ಅವನಿಗೆ ಹುಟ್ಟಿಲ್ಲ, ಆದ್ರೆ ಅವನು ಗುಟ್ಟು. ಅವನು ಎಷ್ಟು ನಾವು ಅವನನ್ನ ತಿಳ್ಕೊಳ್ಳೋ ಪ್ರಯತ್ನ ಪಡ್ತೇವೋ ಅಷ್ಟು ಹೊಸಬನಾಗಿ ಕಾಣಿಸ್ತಾ ಹೋಗ್ತಾನೆ. ಈ ಹೊಸತನ ಅನ್ನೋದು ಭಗವಂತನ ಒಂದು ಸಹಜ ಗುಣ. ಆದ್ರಿಂದ ಇಲ್ಲಿ ತನಕ ಯಾರಿಗೂ ಬೋರ್ ಆಗಿಲ್ಲ. ಬೋರ್ ಆಗಿದೆ ಅಂದ್ರೆ ದೇವರು ಅವನಿಗೆ ಚೂರು ತಿಳಿದೇ ಇಲ್ಲ ಅಂತ ಅರ್ಥ. ಯಾಕೆಂದ್ರೆ ಈ ಜಗತ್ತಿನ ಈಗ ಕಣ್ಣು ಬಿಟ್ಟ ನಂತರ ತುದಿ ಒಂದು ಕಾಣುತ್ತೆ, ಅದು ಕಣ್ಣು ಮುಚ್ಚತ್ತೆ ಅನ್ನುವಾಗ ಕೊನೆ ಅಂತ ಕಾಣುತ್ತೆ. ಕೊನೆ ಕೊನೆ ಮತ್ತು ತುದಿಗಳನ್ನ ನಾವು ಹೀಗೆ ಅಂತ ಲೆಕ್ಕ ಹಾಕಿದ್ದಕ್ಕೋಸ್ಕರ ಅವನಲ್ಲಿ ತುದಿ ಮೊದಲು ಅಂತ ಹೇಳಲಿಕ್ಕೆ ಬರುತ್ತೆ. ಇಲ್ಲ ಅಂದ್ರೆ ಅವನ ತುದಿಯಾಗಲಿ ಕೊನೆಯಾಗಲಿ ತಿಳಿದವರಿಲ್ಲ. ಜಗತ್ತಿನ ತುದಿ ಮೊದಲನ್ನು ಅವನು ತಿಳಿದಿದ್ದಾನೆ. ಅದಕ್ಕೆ ನೋಡಿ ಅವನು ಹೇಳಿದ್ದು, ಅನಾದಿಷ್ಟ ಮಧ್ಯಂತಾನಾಮಂತ ಏವಚ ಭೂತಾನಾಮಹಮಾದಿ ಭೂತಾನಾಮಹ ಮಧ್ಯ ಮಧ್ಯಂ ಭೂತಾನಾಮಹಂತಹ. ನಾನು ಈ ಭೂತಗಳ ಕೊನೆಯಾಗಿದ್ದೇನೆ. ಯಾಕೆಂದ್ರೆ ಇಡೀ ವಸ್ತುಜಾತಕ್ಕೆ ಸಂಬಂಧಪಟ್ಟವನು ನಾನೇ. ನನಗೆ ಇಂಥದ್ದು ಆಗಿಲ್ಲ, ಇಂಥದ್ದು ಸಿಗಲ್ಲ, ಇಂಥದ್ದು ಗೊತ್ತಿಲ್ಲ, ಇಲ್ಲ. ಏನ್ ಬೇಕೋ ಅದನ್ನು ದಕ್ಕಿಸಿಕೊಳ್ಳುವಂತಹ ಶಕ್ತಿ ನನಗೆ. ಆದ್ರಿಂದ ನಮ್ಮ ಬದುಕನ್ನು ನಾವು ಭಗವಂತನ ವಿಷಯದಲ್ಲಿ ಎಷ್ಟು ತೆರೆದಿಟ್ರೂ ಸಾಕಾಗುದಿಲ್ಲ. ಹೊಸ್ತು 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 ಕಾಣ್ತಾ ಇರುತ್ತೆ. ಕಾಣುವ ಕುತೂಹಲದ ಕಣ್ಣು ಬೇಕು ಅನ್ನೋದೊಂದು ಬಿಟ್ರೆ ಭಗವಂತ ನಿರಂತರ ನಿತ್ಯ ನೂತನ. ಅವನ ಅಸ್ತಿತ್ವಕ್ಕೆ ಇದು ಇಷ್ಟೇ ಇದ್ದೇನಾ, ಏನೋ ಅನ್ಕೊಂಡೆ ನಾನು ಅಂತ ಯಾರಿಗೂ ಅನ್ನಿಸ್ಲಿಕ್ಕೆ ಅವಕಾಶವೇ ಇಲ್ಲ. ಅವನು ಎಷ್ಟು ಎಷ್ಟು ಬಾರಿ ಕಾಣಿಸ್ತಾನೋ ಅಷ್ಟಷ್ಟು ಬಾರಿಯೂ ಹೊಸಬನಾಗಿಯೇ ಕಾಣಿಸ್ತಾನೆ. ಎಷ್ಟೆಷ್ಟು ಬಾರಿ ಅವನನ್ನ ಲೋಕದಲ್ಲಿ ಜನ ಹತ್ತಿರಕ್ಕೆ ಕರ್ಕೊಳ್ತಾರೋ ಅಷ್ಟಷ್ಟು ಬಾರಿಯೂ ಅವನು ದಿವ್ಯಾಖ್ಯಾತ್ಮ ವಿಭೂತಯ ಅಂತ ಹೇಳಿದ ಅರ್ಜುನನ ಮಾತಿಗೆ ಅದೆಲ್ಲವೂ ದಿವ್ಯವೇ. ಹೀಗೆ ಭಗವಂತನ ವಿಶಿಷ್ಟ ಗುಣಗಳ ಪರಿಚಯವನ್ನು ಮಾಡಿಕೊಡ್ತಾ ಒಂದು ಮಾತು ಮಧ್ಯದಲ್ಲಿ ಮದ್ಗತ ಪ್ರಾಣ ಅಂತ ಬಂತು. ಮದ್ಗತ ಪ್ರಾಣ ಅಂದ್ರೆ ಅದು ಒಂಬತ್ತನೆಯ ಅಧ್ಯಾಯದ ಒಂಬತ್ತನೇ ಶ್ಲೋಕದಲ್ಲೆಲ್ಲೋ ಬಂತು ಅನ್ಸುತ್ತೆ. ಮಚ್ಚಿತ್ತ ಮತ್ ಪ್ರಾಣ. ಹೌದು, ನಾನು ಭಾಷ ತಾತ್ಪರ್ಯದಲ್ಲಿ ಒಂದೇ ಸಾಲಿದೆ, ಅದನ್ನ ನೆನೆಸ್ಕೊಳ್ತಾ ಇದ್ದೇನೆ. ಮಚ್ಚಿತ್ತ ಮದ್ಗತ ಪ್ರಾಣ ಅನ್ನೋದು ದ್ವಿಷಯ ಚೇಷ್ಟ, ಅವನ ಏನೇ ಚಟುವಟಿಕೆ ಇದ್ರೂ ಕೂಡ ಅದು ನನ್ನನ್ನ ಕೇಂದ್ರೀಕರಿಸಿ ಇರುವಂತೆ ಅವನು ಚಟುವಟಿಕೆಯಲ್ಲಿ ತೊಡಗ್ತಾನೆ. ನನ್ನನ್ನು ಕೇಂದ್ರೀಕರಿಸಿದ ಬದುಕಿಗೆ ತನ್ನನ್ನು ಒಡ್ಡಿಕೊಳ್ತಾನೆ. ಹೀಗೆ ಭಗವಂತನ ಪ್ರಜ್ಞೆ ಜಾಗೃತವಾಗುವುದಕ್ಕೆ ಬೇಕಿರುವಂತಹ ಮೂರು ಸಂಗತಿಗಳನ್ನ ಇಲ್ಲಿ ನಿರೂಪಣೆ ಮಾಡ್ತಾ, ಎಷ್ಟು ಅದನ್ನ ತಿಳಿದ್ರೂ ಕೂಡ ಅದು ಮುಗಿಯದ ಸಂಗತಿ ಅನ್ನೋದನ್ನ ಹೇಳಿದ್ರು. ಆಚಾರ್ಯರ ಇಷ್ಟಕ್ಕೆ ಸಂಬಂಧಪಟ್ಟ ಎರಡೇ ಸಾಲು, ಅದನ್ನ ಮತ್ತೆ ನಾಳೆ ಚಿಂತನೆ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.